ಮೊದಲನೇದಾಗಿ ಇದು ನಮಗೆ ಮೊದಲನೇ ಬಾರಿ ಆಗ್ತಾ ಇರುವಂತಹ ಈ ಥರ ಒಂದು ಇನ್ಸಿಡೆಂಟ್ ಅಲ್ಲ. ಸುಮಾರು ಜಾಗದಲ್ಲಿ ಕರ್ನಾಟಕದಲ್ಲೇ ಕೆಲವು ಏರಿಯಾಗಳಲ್ಲಿ ನಾವೇ ಎರಡು ಸತಿ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನನ್ನ ಗೆಳೆಯರು ಎಕ್ಸ್ಪೀರಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ನಮ್ಮ ಸಂಸಾರದವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಕೆಲವೊಂದು ಏರಿಯಾಗಳಿಗೆ ನೀವು ನಿಮ್ಮ ಗೆಳೆಯರು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಏನು ಅಂತಂದರೆ, ಆ ಏರಿಯಾಗೆ ಬೇಡಪ್ಪ, ಯಾಕಲ್ಲಿಗೆ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ. ಅವ್ರದ್ದೇ ಒಂದು ಸ್ವಂತ ಗೌರ್ಮೆಂಟ್ ಥರನೋ, ಅವ್ರದ್ದೇ ಒಂದು ಸ್ವಂತ ಒಂದು ಒಂದು ಏರಿಯಾ ಅನ್ನೋ ಥರದಲ್ಲಿ ನಡೆಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದು ತಪ್ಪು ಸರ್, ಅದು ಆಗಬಾರ್ದು. ಯಾಕೆಂತಂದರೆ ಕರ್ನಾಟಕದಲ್ಲಿ ನಾವೆಲ್ಲ ಒಂದೇ. ನಾವೆಲ್ಲ ಯಾವ ಏರಿಯಾಕ್ಕೆ ಹೋಗುವಾಗ ಹೋಗುವಾಗಲೂ ಕೂಡ ಎರಡು ಸಲ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬರಬಾರ್ದು. ಯಾಕೆಂತಂದರೆ ಬೆಂಗಳೂರು ಸೇಫ್ ಸಿಟಿ, ಕರ್ನಾಟಕ ನಮ್ಮದು ಅಷ್ಟು ಒಳ್ಳೆ ಹೆಸರನ್ನು ಪಡ್ಕೊಂಡಿರುವಂಥದ್ದು. ಈ ಥರ ಒಂದು ಹೆಣ್ಣು ಮಕ್ಳು ಹೆಣ್ಣು ಮಕ್ಕಳು ಇಬ್ಬರು ಮೂರು ಜನ ಹೆಣ್ಣು ಮಕ್ಕಳು ಅಥವಾ ಸಂಸಾರದವರು ಅಮ್ಮಂದಿರು ನಮ್ಮ ಜೊತೆ ಇದ್ದಾಗ ಯಾರೋ ಒಂದು ಇಬ್ಬರು ಇಪ್ಪತ್ತು ಜನ ಜನ ಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟನ್ನು ಪಾ ಪಾಸ್ ಮಾಡಿದಾಗ ಯಾರಿಗೆ ಸರ್ ತಡ್ಕೊಳಕ್ಕಾಗುತ್ತೆ? ತಡ್ಕೊಳಕ್ಕಾಗಲ್ಲ ಸರ್, ಬೇಜಾರಾಗುತ್ತೆ. ಅಫ್ಕೋರ್ಸ್ ಹಂಗಿದ್ದಾಗ ಇದು ಪಾಕಿಸ್ತಾನನೋ ಭಾರತನ ಭಾರತನ ಅಂತ ನಾವು ಕೇಳೇ ಕೇಳ್ತೀವಿ, ಕೇಳೋ ಹಕ್ಕು ನಮಗಿದೆ.